ನನಗೆ ಚೇಂಜಸ್ ಅಂದ್ರೆ ಫುಲ್ ಡ್ರೆಸ್, ಕೈ ಕಾಲು ಇವೆಲ್ಲ ಅದು ತುಂಬಾ ಆರಾಮ್ ಅನ್ಸುತ್ತೆ.
ಹಾ. ಹ್ಮ್.
ಆಮೇಲೆ ಮೈಯೆಲ್ಲ ಅಗ್ರ, ಆಮೇಲೆ ಕೆಲ್ಸ ಮಾಡ್ಬೇಕು ಅಂದ್ರೆ ಒಂಥರ ಏನಪ್ಪಾ ಇದು ಅನ್ನಂಗ್ ಆಗೋದು. ಈಗ ಫುಲ್ ಒಂದ್ ಸ್ವಲ್ಪ ಎನರ್ಜಿ, ನನಗ್ ನಾನೇ ಸೋತೋದಂಗ್ ಆಗ್ತಿರೋದು.
ಓಹೋ.
ಬಾಳ್ ನನಗ್ ನಾನೇ ಏನಾರ ಆದ್ರೆ ನಾನೇ ಸೋತ್ ಹೋಗ್ತೀನಿ ಅನ್ನೋ ಉಸ್ರು ಒಂಥರ ಆತರ ಆಗೋದು.
ಹ್ಮ್. ಹ್ಮ್.
ಈಗ ಪ್ರಾಣಾಯಾಮ ಮಾಡೋದ್ರಿಂದ, ಯೋಗ ನಿದ್ರೆ ಮಾಡೋದ್ರಿಂದ ಅದು ಒಂದ್ ಸ್ವಲ್ಪ ನನಗೆ ನನ್ ಬಾಡಿಗೆ ನನಗೆ ಎನರ್ಜಿ ಆತರ ಇದೆ ಗುರುಜಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಮೇನು ನನಗೆ ಯಾವ್ದೇ ಒಂದು ದೃಷ್ಟಿ ಏನೇ ಒಂದ್ ನೋಡಿರಿ ಈ ಮಧ್ಯದಲ್ಲಿ ಹಂಗ ಅದು ಒಂದ್ ಕೆಟ್ಟದಾಗಿ ನನಗೆ ಅದು ಪಾಸಿಟಿವ್ ನೆಗೆಟಿವ್ ಆಗಿ ಕಾಣೋದು.
ವಂಡರ್ಫುಲ್.
ಈಗ ಅದೆಲ್ಲ ಹೋಗಿ ಅದು ಮನಸ್ಸಲ್ಲಿ ಫುಲ್ಲು ನಾನು ಎಷ್ಟೇ ಕಂಟ್ರೋಲ್ ಮಾಡ್ಕೊಂಡ್ ತಗೊಂಡ್ರು ಪಾಸಿಟಿವ್ ಇದು ಬರ್ತಾನೆ ಇರ್ಲಿಲ್ಲ, ಬರೀ ನೆಗೆಟಿವೇ ಇದಾಗದು.
ಹಾ ಹಾ. ಹ್ಮ್.
ಈಗ ಅದೆಲ್ಲ ಕಂಟ್ರೋಲ್ ಆಗಿ ನಾನು ಒಂದ್ ಸ್ವಲ್ಪ ಫುಲ್ ಆರಾಮಾಗಿದ್ದೀನಿ.
ಹ್ಮ್ ಹ್ಮ್. ಓಕೆ.
ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್.
ತುಂಬಾ ಚಿಂತೆ, ತುಂಬಾ ಅಂದ್ರೆ ತುಂಬಾ. ನೈಟ್ ಎಲ್ಲ ನಿದ್ದೆ ಬರ್ತಿರ್ಲಿಲ್ಲ, ಇವಾಗ ನಿದ್ದೆ ಬರ್ತಿದೆ.
ಹ್ಮ್ ಹ್ಮ್.
ಮತ್ತೆ ಇದು ಪ್ರಾಣಾಯಾಮ ಮಾಡೋದ್ರಿಂದ ಉಸಿರಾಟ ಎಲ್ಲ ಒಂದ್ ಸ್ವಲ್ಪ ಚೆನ್ನಾಗ್ ಆಗ್ತಿದೆ.
ಓಕೆ.
ಆಮೇಲೆ ಹಗ್ಲೊತ್ತು ಮಲ್ಗೋದಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಅದೇ ಮತ್ತೆ ಮನ್ಸು ಯಾವಾಗೂ ನೆಗೆಟಿವ್ ಬಿಟ್ಟು ಇವಾಗ ಪಾಸಿಟಿವ್ ಆಗಿ ಯೋಚನೆ ಮಾಡಕ್ಕೆ ಶುರುವಾಗಿದೆ. ಮತ್ತೆ ಬೇರೆಯವ್ರ ಬಗ್ಗೆ ಯಾರ ಬಗ್ಗೆನು ಕೆಟ್ಟದಾಗ್ ಮಾತಾಡಕ್ಕೂ ಮನ್ಸ್ ಬರಲ್ಲ.
ವಂಡರ್ಫುಲ್. ಹ್ಮ್.
ಅವ್ರೇನಾದ್ರೂ ಕೆಟ್ಟದ್ ಮಾಡಿರ್ಲಿ ಪರವಾಗಿಲ್ಲ, ನಾವು ಅವ್ರ ಬಗ್ಗೆ ಮಾತಾಡೋದ್ ಬೇಡ ಅಂತ ಅನ್ಸುತ್ತೆ ಮನ್ಸು.
ವಾಹ್. ಹಾ ಹಾ. ಹ್ಮ್ ಹ್ಮ್. Wow, great.
ನನ್ಗೆ ಎನರ್ಜಿ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಅನ್ಸುತ್ತೆ.
Very good. ಹಾ.
ಆಮೇಲೆ ಪ್ರಾಣಾಯಾಮ ಮಾಡೋದ್ರಿಂದ ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನೇನೋ ಅಂತ ಅನ್ಸ್ತಾ ಇದೆ.
ಹ್ಮ್. ಎಸ್, ತೂಕ ಮಾಡಿಲ್ಲ, ಮಾಡ್ಬೇಕು ಅಲ್ವಾ?
ಸ್ವಲ್ಪ ಅಂದ್ರೆ ಹಗುರ ಇದೆ ಮೈಯಲ್ಲೆಲ್ಲ. ನಾವು ಡ್ರೆಸ್ ಗಳನ್ನ ಹಾಕೊಂಡಾಗ ಒಂದು 9 ದಿವಸದಲ್ಲೇ ಗೊತ್ತಾಗಿದೆ ನನಗೆ ಸ್ವಲ್ಪ ಇದಾಗಿದ್ದೇವೆ ಅಂತ.
ಓಕೆ.
ಅಮೃತ ಭೋಜನ ಎಲ್ಲ ಮಾಡೋದಕ್ಕೆ ಎನರ್ಜಿ ಲೆವೆಲ್ ಮಾತ್ರ ಅದು ಅಬ್ವಿಯಸ್ಲಿ ಜಾಸ್ತಿನೇ ಇದೆ.
ಹ್ಮ್. ಹ್ಮ್ ಹ್ಮ್. Wonderful, very good.
ಗುರುಜಿ, ನನ್ಗೆ ನಿದ್ದೆ ಬರ್ತಾ ಇದೆ.
ಹಾ, ಮುಂಚೆ ನಿದ್ದೆ ಬರ್ತಿರ್ಲಿಲ್ವಾ?
ಮತ್ತೆ ಕೆಟ್ಟ ಬರ್ತಿತ್ತು, ಒನ್ ಅವರ್ಗೂ ಎಚ್ಚರಿಕೆ ಆಗ್ತಾ ಇತ್ತು.
ಓಹೋ. ಹ್ಮ್.
ಕ್ವಾಲಿಟಿ ಸ್ಲೀಪಿಂಗ್ ಇರ್ಲಿಲ್ಲ.
ಹಾ ಹಾ. ಹ್ಮ್.
ಇವಾಗ ಒಂದು ಮಟ್ಟಿಗೆ ಓಕೆ, ಚೆನ್ನಾಗ್ ಆಗಿದೆ ನಿದ್ದೆ.
ಹ್ಮ್.
ಮತ್ತೆ ಕೆಟ್ಟ ಕನ್ಸ್ ಬೀಳ್ತಾ ಇತ್ತು, ಇವಾಗ ಕೆಟ್ಟ ಕನ್ಸ್ಗಳೆಲ್ಲ ಬೀಳ್ತಾ ಇಲ್ಲ, ಕಡಿಮೆ ಆಗಿದೆ.
ಹ್ಮ್ ಹ್ಮ್. Okay, very good.
ಮತ್ತೆ ನೆಗೆಟಿವ್ ಥಿಂಕಿಂಗ್ ಕಡಿಮೆ ಆಗಿದೆ, ಇನ್ನ ಕಡಿಮೆ ಆಗ್ಬೇಕು ಗುರುಜಿ.
ಹ್ಮ್. Yes yes.
ನನ್ಗೆ ಸ್ವಲ್ಪ ಮಾತಾಡಕ್ಕೂ ಇನ್ನು ಹೆಸಿಟೇಷನ್ ಇದ್ದಿತ್ತು, ಇವಾಗ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಮತ್ತೆ ಪ್ರಾಣಾಯಾಮ ಸ್ವಲ್ಪ ಮೈ ಹಗುರ ಆಗಿದೆ.
ಆಗಿದೆ. ಹ್ಮ್ ಹ್ಮ್ ಹ್ಮ್.
ಕೆಲ್ಸಗಳೆಲ್ಲ ಪೂರ್ಣ ನಾನೇ ಮಾಡ್ಬೇಕಾಗಿದ್ರಿಂದ ಮನೆಯಲ್ಲಿ ಮಾಡಿದ್ರಾಯ್ತು ಆಯ್ತು ಮಾಡಿದ್ರಾಯ್ತು ಎಲ್ಲ ಗುಡ್ಡೆ ಹಾಕೊಂಡು ತುಂಬಾ ನಿಧಾನ ಆಗಿ ಎಲ್ಲ ಕೆಲ್ಸ ಉಳ್ಕೊಳ್ ಸೋಂಬೇರಿತನ ಮಾಡ್ತಿದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಹಾಗಲ್ಲ, ಮೈ ಹಗುರ ಆಗಿ ಆವಾಗಿಂದ ಅವಾಗ ಎಲ್ಲಾ ಕೆಲ್ಸ ಮುಗಿಸ್ಕೊಂಡು ಬೇಗ ಕೆಲ್ಸ ಮುಗಿಸ್ಕೊಳ್ತಾ ಇದ್ದೀನಿ.
ಹ್ಮ್ ಹ್ಮ್. ಹ್ಮ್. ಗ್ರೇಟ್.
ಗುರುಗಳೇ, ನಾನೊಬ್ಬ ಲೈನ್ ಮ್ಯಾನು, ಎಲೆಕ್ಟ್ರಿಷಿಯನ್.
ಹ್ಮ್.
ಅದರಿಂದಾಗಿ ಕೆಲ್ಸದ ಟೆನ್ಷನ್ ತಕೊಂಡು ಜನಗಳ ಮೇಲೆ ಬಿಟ್ಕೊಂಡು ಇಲ್ದರು ಸಮಸ್ಯೆ ಬರ್ಸ್ಕೊತಾ ಇದೆ.
ಹ್ಮ್.
ಸಮಸ್ಯೆ ಎಲ್ಲಿಂದ ಬತ್ತು ಏನು ಅಂತಲೇ ಗೊತ್ತಾಯ್ತಿಲ್ಲ.
ಹ್ಮ್.
ಸಮಸ್ಯೆ ಹಾಕೊಂಡು ಮೈಯೆಲ್ಲ ಭಾರ ಆಯ್ತಿತ್ತು.
ಹ್ಮ್.
ಈಗ ಯೋಗ ನಿದ್ರೆ ಮಾಡುತ್ತವಿಂದ ಒಂದ್ 20 ದಿನದಿಂದ ಸಮಸ್ಯೆ ಎಲ್ಲಿಂದ ಬರುತ್ತೆ ಎಲ್ಲ ಗೊತ್ ಮಾಡ್ಕೊಂಡು ಅದರಿಂದ ಶಾಂತ ರೀತಿಲಿ ಇದ್ ಮಾಡಿ ಈಗ ಮೈಂಡ್ ಫ್ರೆಶ್ ಆಗಿ, ಅಂದ್ರೆ ಒಂದ್ ಸ್ವಲ್ಪ ಟೈಮ್ ಕೊಡೋಕಾಯ್ತಲ್ಲ.
ಓಹೋ. ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಲೈನ್ ಮ್ಯಾನ್ ಆಗಿರೋದ್ರಿಂದ ಯಾವ ಟೈಮಲ್ಲಿ ಕೆಲಸ ಬರ್ತವೆ ಏನು ಅಂತ ಹೇಳೋಕ್ಕಾಗಲ್ಲ.
ಹ್ಮ್. ಹ್ಮ್.
ಅದರಿಂದ ಟೈಮ್ ಕೊಡೋಕಾಯ್ತಿಲ್ಲ. ಇದರಿಂದ ನನಗೆ ತುಂಬಾ ಇಂಪ್ರೂವ್ ಆಗೈತೆ ಗುರುಗಳೇ.
ನೀವ್ ಹೇಳೋದು ಅಂದ್ರೆ ಸರಿಯಾಗಿ ಯೋಚನೆ ಮಾಡುವಂತಹ ಶಕ್ತಿ ಬಂದಿದೆ ಅಂತ ಅಲ್ಲ?
ಹಾ, ಬಂದೈತೆ.
Yes yes, very good, very good, thank you. ಹೇಳಿ.
ಗುರುಜಿ, ನಂಗೆ ಪ್ರಾಣಾಯಾಮ ಮಾಡೋದ್ರಿಂದ ಈಗ ಸ್ವಲ್ಪ ಉಸಿರಾಟದ್ದು ತೊಂದ್ರೆ ಏನಿಲ್ಲ ಗುರುಜಿ, ಚೆನ್ನಾಗಿ ಉಸಿರಾಡ್ತಿದ್ದೀನಿ.
ಓಹೋ, ಮೊದ್ಲಿತ್ತ ಉಸಿರಾಟದ ಪ್ರಾಬ್ಲಮ್ಮು?
ತುಂಬಾ ತೊಂದ್ರೆ ಇತ್ತು ಗುರುಜಿ.
ಓಹೋ. ಹ್ಮ್ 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 ಹ್ಮ್
ಆರಾಮಾಗಿ ತುಂಬಾ ಚೆನ್ನಾಗಿ ಆಗ್ತಿದೆ.
ಹ್ಮ್ ಹ್ಮ್
ಮತ್ತೆ ಫಸ್ಟ್ ತುಂಬಾ ಲೇಜಿ ಆಗಿರ್ತಿದ್ದೆ, ಈಗ ಫುಲ್ ಆಕ್ಟಿವ್ ಆಗಿರ್ತೀನಿ ದಿನ ಇಡೀ.
ಹ್ಮ್. ಓಕೆ ಓಕೆ, ಹೇಳಿ ಮ್ಯಾಮ್.
ಗುರುಜಿ, ನನಗೆ ಸ್ವಲ್ಪ ಮೈಂಡ್ ಸೆಟ್ ಚೇಂಜ್ ಆಗಿದೆ.
ಹ್ಮ್. ಓಕೆ.
ಸ್ವಲ್ಪ ಥಿಂಕಿಂಗ್, ಸ್ವಲ್ಪ ಪಾಸಿಟಿವ್ ಥಿಂಕಿಂಗ್ ಬರ್ತಾ ಇದೆ ಗುರುಜಿ. ಇನ್ನೂ ಚೇಂಜ್ ಆಗ್ಬೇಕು ಇನ್ನು ಸ್ವಲ್ಪ.
Okay, very good.